ಈ ಕೌದಳ್ಳಿಲಿ ಟ್ರಾಫಿಕ್ ಜಾಮ್ ಆಗ್ಬಿಟ್ರೆ ಹುಚ್ಚು ಬೆಪ್ಪು ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಡ್ತದೆ. ಸೊ ಅದಕ್ಕೆ ನಿಮ್ಗೊಂದು ರೂಟ್ ತೋರಿಸ್ಕೊಡ್ತೀನಿ, ಒಂದು ಈಸಿ ವೇ ತೋರಿಸ್ತೀನಿ. ಆ ಏನು ದ್ವಿಚಕ್ರ ವಾಹನದಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ಆ ಒಂದು ರೂಟನ್ನ ಅನುಸರಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನೋಡ್ರಪ್ಪ, ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೋಸ್ಕರ ಸೊ ತಮಗೆ ಮಾರ್ಗ ತೋರಿಸ್ಬೇಕಂತಾನೆ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ನೀವೇನಾದರೂ ವಿಶೇಷ ದಿನಗಳಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಲ್ಲಿ ನಮ್ಮ ಕೌದಳ್ಳಿ ಗ್ರಾಮದ ಏನು ಬಸ್ ನಿಲ್ದಾಣದಲ್ಲಿ ಆ, ಏನು ವಾಹನ ಒಂದು ಆ, ಚಲಿಸಲು ಎಲ್ಲ ಒಂದ್ ಕಡೆ ಕಿರಿಕಿರಿಗೆ ಒಳಗಾಗುವ ಅವಶ್ಯಕತೆ ಇರ್ತದೆ, ಪರಿಸ್ಥಿತಿ ನಿರ್ಮಾಣವಾಗಿರ್ತದೆ. ಆದ್ದರಿಂದ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಈಸಿ ವೇ ಅಂದ್ರೆ ಎಲ್ಲೂ ಸಹ ಟ್ರಾಫಿಕ್ ಜಾಮ್ ಆಗಬಾರ್ದು, ಆ ತರದ ಒಂದು ಆ, ರಸ್ತೆಯ ಮಾರ್ಗವನ್ನ ತೋರ್ಪಡಿಸ್ತೀನಿ. ಸೊ ತಾವು ಹನೂರು ರಸ್ತೆಯ ಮಾರ್ಗವಾಗಿ ಆಗಮಿಸಿದಲ್ಲಿ ಆ ಮಲ್ಲೇನ್ಪುರ ಅಂತ ಒಂದು ಗ್ರಾಮ ಸಿಗುತ್ತೆ, ಅಲ್ಲಿ ನೀವು ಬಲಗಡೆ ತೆಗೆದುಕೊಳ್ಳಿ. ಇಲ್ಲಾಂದ್ರೆ ಸೊ ಇಲ್ಲಿ ಮುಂದೆ ಬಂದು ನೋಡಿ, ಇಲ್ಲೊಂದು ಪುದುನಗರ ಅಂತ ಇದೆ ನೋಡಿ ಇಲ್ಲಿ. ಸೊ ಈ ಸ್ಥಳದಲ್ಲೂ ಸಹ ಆ, ನೀವು ಬಲಗಡೆ ತೆಗೆದುಕೊಳ್ಬೋದು. ಸೊ ಕೌದಳಿಯಿಂದ ಸ್ವಲ್ಪ ಹಿಂದೆ ಬರ್ತದೆ ಆ, ಮಲ್ಲೇನ್ಪುರ ತಪ್ಪರೆ ಇದು ಮ್, ಇದು ಪುದುನಗರ. ಈ ಒಂದು ರಸ್ತೆಯಿಂದ ಬಲಗಡೆ ತೆಗೆದುಕೊಂಡ್ರೆ ನಿಮ್ಗೆ ಮಾರ್ಗ ಸಂಪೂರ್ಣವಾಗಿ ತೋರಿಸ್ತೀನಿ. ಈ ಒಂದು ರಸ್ತೆ ಎಲ್ಲಿಗೆ ಹೋಗಿ ರೀಚ್ ಆಗುತ್ತೆ, ಆ ಏನು ದ್ವಿಚಕ್ರ ವಾಹನ ಸವಾರರು ಮತ್ತು ಕಾರ್ನವ್ರಿಗೂ ಸಹ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ.
ನೀವು ಮಲ್ಲೇನ್ಪುರ ಇದೆ ನೋಡಿ, ಅಲ್ಲೂ ಸಹ ತೆಗೆದುಕೊಳ್ಬಹುದು, ಬಲಗಡೆ ತೆಗೆದುಕೊಳ್ಳಿ. ಇಲ್ಲಾಂದ್ರೆ ಈ ಪುದುನಗರ ಇಲ್ಲೂ ಸಹ ಬಲಗಡೆ ತೆಗೆದುಕೊಳ್ಳಿ. ಇದು ಪುದುನಗರ ಅಂತಕ್ಕಂಥ ಗ್ರಾಮ ಇದು. ನೀವು ಈ ರಸ್ತೆಯ ಮಾರ್ಗವಾಗಿ ಬಂದ್ರೆ ಇಲ್ಲೊಂದು ಬ್ಯೂಟಿಫುಲ್ ವ್ಯೂ ಇರ್ತಕ್ಕಂಥ ಒಂದು ದೇವಸ್ಥಾನವಿದೆ. ಸೊ ಆ ಒಂದು ದೇವಸ್ಥಾನದ ಪರಿಚಯವನ್ನು ಸಹ ಮಾಡ್ಕೊಡ್ತೀನಿ. ನೀವು ಈ ರಸ್ತೆನ ಅನುಸರಿಸೋದ್ರಿಂದ ಯಾವುದೇ ತರಹದ ಟ್ರಾಫಿಕ್ ಜಾಮ್ ಇರೋದಿಲ್ಲ. ನೀವು ಈ ಪುದುನಗರ ರಸ್ತೆ ಅನುಸರಿಸೋದ್ರ ಬದಲು ಮಲ್ಲೇನ್ಪುರ ನೋಡಿ, ಆ ಭಾಗವಾಗಿ ಮಲ್ಲೇನ್ಪುರ ಇದೆ. ಸೊ ಮಲ್ಲೇನ್ಪುರ ರಸ್ತೆ ಅನುಸರಿಸಿದ್ರೆ ಒಳ್ಳೆಯದು. ಮಲ್ಲೇನ್ಪುರ ರಸ್ತೆ ಮಾರ್ಗವಾಗಿ ಬಂದ್ರೆ ಕೇವಲ ಎರಡು ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ ನಮ್ಮ ಕೌದಳ್ಳಿ ಗ್ರಾಮಕ್ಕೆ ರೀಚ್ ಆಗೋದ್ರ ಮೂಲಕ. ಸೊ ಇದು ಮಲ್ಲೇನ್ಪುರದಿಂದ ಆಗಮಿಸ್ತಕ್ಕಂಥ ರಸ್ತೆ. ಸೊ ಇಲ್ಲಿ ಬಂದು ಎಡಗಡೆ ತೆಗೆದುಕೊಂಡು ಸ್ಟ್ರೈಟ್ ಹೋಗ್ಬೇಕು. ಸೊ ಈ ರಸ್ತೆನಲ್ಲಿ ನೀವು ಬಲಗಡೆ ಹೋದ್ರೆ ಅಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಇದೆ. ತುಂಬಾ ಹೆಸರಾಂತ ದೇವಾಲಯ ಶನಿ ಮಹಾತ್ಮ ದೇವಸ್ಥಾನ ಇದೆ. ಸೊ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಭೇಟಿ ನೀಡ್ತಕ್ಕಂಥವ್ರು ಈ ಒಂದು ರಸ್ತೆಯನ್ನು ಅನುಸರಿಸಬಹುದು. ನೋಡಿ, ಸ್ಟ್ರೈಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಕ್ಕಂಥವ್ರು ಈ ಒಂದು ರಸ್ತೆಯನ್ನ ಅನುಸರಿಸಿ. ಸೊ ಮಲ್ಲೇಪುರ ರಸ್ತೆ ಮಾರ್ಗವಾಗಿ ತಾವು ಆಗಮಿಸಿದ್ರೆ ಕೇವಲ ಎರಡು ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ನೀವು ಕೌದಳ್ಳಿ ಮಾರ್ಗವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಧಾರಾಳವಾಗಿ ಹೋಗ್ಬೋದು. ಕೌದಳ್ಳಿ ಅಂತಂದ್ರೆ ನಿಮ್ಮ ಅಲ್ಲಿ ಮಹದೇಶ್ವರರ ದೇವಸ್ಥಾನ ಇದೆ ನೋಡಿ, ಹೈಸ್ಕೂಲ್ ಇದೆಯಲ್ಲ, ಸೊ ಆ ಸ್ಕೂಲ್ ರಸ್ತೆಗೆ ಸೇರ್ಪಡೆಗೊಳ್ಳುತ್ತೆ. ಸೊ ತಾವಿಲ್ಲಿ ಒಂದು ಗುಡ್ಡೆಯನ್ನ ವೀಕ್ಷಣೆ ಮಾಡಬಹುದು. ಈ ಒಂದು ಗುಡ್ಡೆ ಮೇಲ್ಭಾಗದಲ್ಲಿ ಆದಿಪರಶಕ್ತಿ ದೇವಾಲಯವಿದೆ ಬಂಧುಗಳೇ. ಸೊ ಆ ಒಂದು ಆದಿ ಪರಶಕ್ತಿ ದೇವಾಲಯಕ್ಕೆ ಈ ಒಂದು ರಸ್ತೆಯ ಮೂಲಕ ಭೇಟಿಯನ್ನು ನೀಡಬಹುದು. ಸೊ ಇದು ಸ್ವಲ್ಪ ರಸ್ತೆ ಹದಗೆಟ್ಟ ರಸ್ತೆ. ಸೊ ಬೇರೆ ರಸ್ತೆಯ ಮಾರ್ಗವನ್ನು ತೋರ್ಪಡಿಸ್ತೀನಿ ಬಂಧುಗಳೇ. ಈ ಒಂದು ರಸ್ತೆಯ ಮಾರ್ಗವಾಗಿ ಆಗಮಿಸಿದ್ರೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲೊಂದು ಚಾನಲ್ ರಸ್ತೆ ಹೋಗುತ್ತೆ ನೋಡಿ. ಸೊ ಈ ಒಂದು ಬಲಗಡೆ ತೆಗೆದುಕೊಳ್ಬೇಕು. ಇದು ಆದಿಪರಶಕ್ತಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ರಸ್ತೆ. ಸೊ ಅಲ್ಲೊಂದು ಗುಡ್ಡೆ ಕಾಣಿಸ್ತಿದೆ, ಅಲ್ಲಿಗೆ ಹೋಗ್ಬೋದು. ಸೊ ಹೋಗ್ತಕ್ಕಂಥವ್ರು ಹೋಗಿ, ಇಲ್ಲ ಅಂತಂತಂದ್ರೆ ಸ್ಟ್ರೈಟ್ ಹೋಗಿ ಆ ನಾನು ರೂಟ್ ತೋರಿಸ್ತೀನಿ ಮುಂದೆ. ಸೊ ಈಗ ನಾನು ಆದಿಪರಶಕ್ತಿ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ ಅಲ್ಲಿನ ಒಂದು ಆ, ಚಿತ್ರಣಗಳನ್ನ ತೋರ್ಪಡಿಸಿ ತದನಂತರ ವಾಪಸ್ ಆಗ್ತೀನಿ. ನೋಡಿ, ಬಲಗಡೆ ತೆಗೆದುಕೊಂಡು ಚಾನಲ್ ರಸ್ತೆಯನ್ನು ಅನುಸರಿಸ್ತಾ ಇದ್ದೀನಿ. ಬಂಧುಗಳೇ, ಇಲ್ಲೆಲ್ಲ ದೈವ ಶಕ್ತಿ ಇದೆ, ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಏನಾದರೂ ತಪ್ಪು ಮಾಡಿ ಏನಾದರೂ ಬಂದ್ರೆ ತಪ್ಪುಗಳಿಗೆ ಒಳಪಟ್ಟಿದ್ದಲ್ಲಿ ನಿಮಗೆ ಖಂಡಿತವಾಗಲೂ ಸರ್ಪಗಳು ಕಾಣಿಸ್ಕೊಳ್ತದೆ, ನೆನ್ಪಿಟ್ಕೊಳ್ಳಿ. ಆ ಈ ಒಂದು ಸ್ಥಳದಲ್ಲಿ ದೈವ ಶಕ್ತಿ ಅಡಗಿದೆ. ಸೊ ಆದಿಪರಶಕ್ತಿ ದೇವಾಲಯದ ದರ್ಶನವನ್ನ ಸಮರ್ಪಣೆ ಮಾಡ್ತಿದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಇಲ್ಲಿಂದನೇ ಕಾಣಿಸ್ತಾ ಐತೆ. ಸೊ ನಾನು ಅಲ್ಲಿಗೆ ಹೋಗ್ತೀನಿ. ದಯವಿಟ್ಟು ಯಾರು ಸಹ ತಪ್ಪುಗಳನ್ನ ಮಾಡಿ ಈ ಸ್ಥಳಕ್ಕೆ ಆಗಮಿಸಬೇಡಿ. ಸೊ ಈ ಒಂದು ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸ್ತಕ್ಕಂಥವ್ರು ಇಲ್ಲೇ ಪಕ್ಕದೂರವರು. ಸೊ ದೊಡ್ಡಲತ್ತೂರು ಮತ್ತೆ ಕೆಂಪೈನಟ್ಟಿ ಅಂತ ಗ್ರಾಮ ಇದೆ. ಸೊ ಅಲ್ಲಿನ ಅಲ್ಲಿನವರು ಒಂದು ವೇಳೆ ಇಲ್ಲಿಗೆ ಏನಾದ್ರು ವಿಶೇಷ ಪೂಜೆಗಳನ್ನ ಸಲ್ಲಿಸ್ಬೇಕು ಅಂತಕ್ಕಂಥವ್ರು ದಯವಿಟ್ಟು ಅವರ ಒಂದು ನೇರ ಸಂಪರ್ಕವನ್ನ ಮಾಡಿ. ಸೊ ಇಲ್ಲೆಲ್ಲ ಯಥೇಚ್ಛವಾಗಿ ಹಾವುಗಳು ಕಾಣಿಸ್ಕೊಳ್ತದೆ. ಸೊ ಬರ್ತಕ್ಕಂಥವ್ರು ಜೋಪಾನವಾಗಿ ಆಗಮಿಸ್ಬೇಕು. ಸೊ ಇಲ್ಲಿ ಹೋಗಿ ಬಲಗಡೆ ತೆಗೆದುಕೊಂಡ್ರೆ ಸ್ಟ್ರೈಟ್ ನಾವು ಆದಿಪರಶಕ್ತಿ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಬಹುದು. ನೋಡಿ, ಈ ಒಂದು ರಸ್ತೆ ಮೊದಲೆಲ್ಲ ರಸ್ತೆ ವ್ಯವಸ್ಥೆ ಇರಲಿಲ್ಲ, ಈಗ ಬಹಳ ಚೆನ್ನಾಗಿದೆ ರಸ್ತೆ ವ್ಯವಸ್ಥೆ.
ತುಂಬಾ ಚೆನ್ನಾಗಿದೆ ದೇವಸ್ಥಾನ. ದಯವಿಟ್ಟು ಕ್ಷೇತ್ರದ ಒಂದು ಸ್ವಚ್ಛತೆಯನ್ನ ಕಾಯ್ದುಕೊಳ್ಳಿ. ಸೊ ಇಲ್ಲಿ ಯಾವುದೇ ತರಹದ ಅಹಿತಕರ ಘಟನೆಗಳಿಗೆ ಅವಕಾಶವನ್ನ ಮಾಡಿಕೊಡ್ಬೇಡಿ. ದೇವರ ದರ್ಶನ ಪಡೆದು ಪುನೀತರಾಗಿ. ಗೆಳೆಯರೇ, ಆದಿಪರಾಶಕ್ತಿ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಸೊ ಇಲ್ಲೆಲ್ಲ ವಿಶ್ರಾಂತಿ ಪಡೆಯಲು ಬಹಳ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಸ್ಥಳ, ಒಂದು ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಸ್ಥಳ. ನಾನು ಹೆಚ್ಚಿನ ಸಮಯವನ್ನು ನೋಡಿ ಈ ಒಂದು ಸ್ಥಳದಲ್ಲೇ ನಾನು ಕಳೆಯುತ್ತೇನೆ. ಸೊ ನನಗೆ ಬಿಡುವಿದ್ದಂತಹ ಸಂದರ್ಭದಲ್ಲಿ ನೋಡಿ ಈ ಒಂದು ಸ್ಥಳಕ್ಕೆ ಆಗಮಿಸ್ತಾ ಇರ್ತೀನಿ. ನೋಡಿ ಯಾವ ರೀತಿ ಇದೆ, ಎಷ್ಟು ಅದ್ಭುತವಾಗಿದೆ. ಹಾಂ, ಸೊ ಈ ವಲಯ ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂದರೆ ತುಂಬ ಸುಂದರವಾದಂಥ ವೀಕ್ಷಣೆಗಳು ದೊರಕುತ್ತೆ. ಸೊ ಇಲ್ಲೆಲ್ಲ ಒಂದು ನೀರಿನ ವ್ಯವಸ್ಥೆ ಎಲ್ಲ ಈಗ ಮಾಡಿದ್ದಾರೆ. ಸೊ ನೋಡೋಣ, ಸಾಧ್ಯವಾದರೆ ತಾಮ್ಡಪ್ಪರ ಒಂದು ನಾವು ದೂರವಾಣಿ ಸಂಖ್ಯೆಯನ್ನು ನಮೂದಿಸ್ತೀನಿ. ಸೊ ಇಲ್ಲೇನಾದ್ರು ವಿಶೇಷ ಪೂಜೆಗಳನ್ನು ಹಮ್ಮಿಕೊಂಡಿದ್ದಲ್ಲಿ ದಯವಿಟ್ಟು ಇಲ್ಲಿನ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಅರ್ಚಕರನ್ನು ಸಂಪರ್ಕವನ್ನು ಮಾಡಿ. ಆದಿಪರಾಶಕ್ತಿ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಸೊ ಮತ್ತೆ ರಿಟರ್ನ್ ಹೋಗ್ತೀನಿ. ಸೊ ಕೌದಳ್ಳಿ ಮಾರ್ಗವಾಗಿ ಏನು ಸೂಕ್ತವಾದ ಒಂದು ರಸ್ತೆಯ ಒಂದು ಮಾರ್ಗವನ್ನು ತೋರ್ಪಡಿಸ್ತೀನಿ. ಸೊ ರಿಟರ್ನ್ ಹೋಗ್ತಾ ಇದ್ದೀನಿ. ಸೊ ಇದು ಆದಿಪರಾಶಕ್ತಿ ದೇವಸ್ಥಾನ. ಸೊ ದೇವಸ್ಥಾನದಿಂದ ಡೌನ್ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾನು ಬೆಳಗ್ಗೆ ಬಂದದ್ದು. ಸೊ ಇಲ್ಲಿ ವಿಡಿಯೋ ಮಾಡಿಕೊಂಡು ಕಾಲವನ್ನು ಕಳೀತಾ ಇದ್ದೆ. ಇಷ್ಟೋ ತನಕ ರೀಲ್ಸ್ ಮಾಡ್ತಾ ಇದ್ದೆ. ಸೊ ತಮ್ಡಪ್ಪ ಅವರು ಕೆಂಪಯ್ಯನಟ್ಟಿ ಅವರು ಅಂತ ಕೇಳ್ಪಟ್ಟಿದ್ದೀನಿ. ಕೆಂಪಯ್ಯನಟ್ಟಿ, ಕೆಂಪಯ್ಯನ ಹಟ್ಟಿ, ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತದನಂತರ ಇಲ್ಲಿ ಜಾತ್ರೆ ವಿಶೇಷಗಳೊಂದು ಒಂದು ವಿಡಿಯೋ ಪ್ಲೇ ಮಾಡಿ ತೋರಿಸ್ಬಿಡ್ತೀನಿ, ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನಾವು ಬಂದಂತಹ ರಸ್ತೆ ಚಾನಲ್ ರಸ್ತೆಗೆ ಮತ್ತೆ ಹೋಗ್ಬೇಕು. ಸೊ ಮಳೆಯ ಆಗಮನ ಆಗೋಯ್ತು ಬಂಧುಗಳೇ. ಸೊ ಏನು ಈ ಒಂದು ಚಾನಲ್ ರಸ್ತೆಯಿಂದ ಬಂದು ಬಲಗಡೆ ತೆಗೆದುಕೊಂಡು ನಾನು ಸ್ಟ್ರೈಟ್ ಬರ್ತಾ ಇದ್ದೀನಿ. ಸೊ ಇಲ್ಲೊಂದು ಊರು ಸಿಗುತ್ತೆ ನಮಗೆ, ಹೊಸದೊಡ್ಡಿ ಅಂತಕ್ಕಂಥ ಒಂದು ಊರು ಸಿಗುತ್ತೆ. ಇದು ರಾಮಪುರ ಮತ್ತು ಕೌದಳ್ಳಿ ರಸ್ತೆ. ಬಲಗಡೆ ಹೋದ್ರೆ ರಾಮಪುರ, ಎಡಗಡೆ ಹೋದ್ರೆ ಕೌದಳ್ಳಿ. ಸೊ ನಾನು ಎಡಗಡೆ ತೆಗೆದುಕೊಳ್ತಾ ಇದ್ದೀನಿ.
ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ನೋಡಿ, ಇಲ್ಲಿ ಚಿಕ್ಕಲ್ಲತ್ತೂರ್ಗೆ ಹೋಗ್ತಕ್ಕಂಥ ರಸ್ತೆ ಇದೆ ನೋಡಿ. ಇದು ಚಿಕ್ಕಲ್ಲತ್ತೂರು ನೋಡಿ, ಬಲಗಡೆ ತೆಗೆದುಕೊಳ್ಬೇಕು. ಸ್ಟ್ರೈಟ್ ಹೋಗ್ಬೇಡಿ, ಮತ್ತೆ ಟ್ರಾಫಿಕ್ ಜಾಮ್ ಸಿಲ್ಕೊಳ್ತಾರ ನೋಡಿ. ಚಿಕ್ಕಲ್ಲತ್ತೂರು ಗ್ರಾಮ. ಆ ಸೊ ಬಲಗಡೆ ತೆಗೆದುಕೊಳ್ಳಿ ನೋಡಿ, ಇದು ಚಿಕ್ಕಲ್ಲತ್ತೂರು ಗ್ರಾಮ. ಸೊ ಇಲ್ಲಿ ಎಡಗಡೆ ತೆಗೆದುಕೊಳ್ಳಿ. ಮತ್ತೆ ನೋಡಿ, ಕೌದಳ್ಳಿ ಬಂದಿದ್ದೀನಿ. ಸೊ ಇದು ಮಹದೇಶ್ವರ ದೇವಸ್ಥಾನ ಇದೆ ನೋಡಿ, ಆ ಒಂದು ರಸ್ತೆಗೆ ಜಾಯಿಂಟ್ ಆಗುತ್ತೆ. ಸಾಮಾನ್ಯವಾಗಿ ವಿಶೇಷ ದಿನಗಳಂದು ಪೊಲೀಸ್ನವರು ಒನ್ ವೇ ಮಾಡ್ತಾರೆ. ಅವಾಗ ಈ ರಸ್ತೆಯ ಒಂದು ಪರಿಚಯ ಸಾಕಷ್ಟು ಜನ ಭಕ್ತಾದಿಗಳಿಗೆ ಇದೆ, ಕೆಲವ್ರಿಗೆ ಗೊತ್ತಿರಲ್ಲ. ಆದ್ದರಿಂದ ಮಲ್ಲೇನ್ಪುರ ಟು ಕೌದಳ್ಳಿ ಏನು ಈ ಮಹದೇಶ್ವರ ದೇವಸ್ಥಾನ ಇದೆ ನೋಡಿ, ಇಲ್ಲಿ ತನಕ ಆ ರಸ್ತೆಯ ಒಂದು ಮಾರ್ಗವನ್ನ ತೋರಿಸಿರ್ತೀನಿ. ಸೊ ಇಲ್ಲಿ ನೋಡಿ, ಸ್ಟ್ರೈಟ್ ಹೋಗ್ಬಿಡಿ, ಸ್ಟ್ರೈಟ್ ಹೋದ್ರೆ ಮಸೀದಿಗೆ ಹೋಗಿ ಜಾಯಿಂಟ್ ಆಗ್ತೀವಿ. ಸೊ ಬಲಗಡೆ ತೆಗೆದುಕೊಳ್ಳಿ, ಮತ್ತೆ ಇಲ್ಲಿ ಬಲಗಡೆ ತೆಗೆದುಕೊಳ್ಳಿ ನೋಡಿ, ಇಲ್ಲಿ ಬಂದು ಜಾಯಿನ್ ಆಗ್ತೀವಿ ನೋಡಿ. ಮಹದೇಶ್ವರ ದೇವಸ್ಥಾನ, ಆ ಏನಿಲ್ಲಿ ಒಂದು ಪ್ರೌಢಶಾಲೆ ಇದೆ, ಸರ್ಕಾರಿ ಪ್ರೌಢಶಾಲೆ. ಸೊ ಇಲ್ಲಿ ಬಂದು ಜಾಯಿನ್ ಆಗ್ತೀವಿ. ಸೊ ಮಹದೇಶ್ವರ ಬೆಟ್ಟಕ್ಕೆ ಆ ಭಕ್ತಾದಿಗಳು ಏನೋ ವಿಶೇಷ ದಿನಗಳಂದು ಈ ಒಂದು ರಸ್ತೆಯ ಒಂದು ಅನುಸರಿಸ್ತಾರೆ, ತಮ್ಗೆ ಯಾವುದೇ ತರಹದ ಒಂದು ಟ್ರಾಫಿಕ್ ಜಾಮ್ ಇರೋದಿಲ್ಲ. ಸೊ ಇಲ್ಲಿ ಯಾವುದೇ ತರಹದ ಕಿರಿಕಿರಿ ಆಗೋದಿಲ್ಲ ನಿಮ್ಗೆ. ಮಲ್ಲೇನ್ಪುರದಲ್ಲಿ ನೀವು ಬಲಗಡೆ ತೆಗೆದುಕೊಂಡು ಸೊ ಈ ಒಂದು ರಸ್ತೆ ಬಂದು ಜಾಯಿಂಟ್ ಆದ್ರೆ ನಿಮ್ಗೆ ಎಕ್ಸ್ಟ್ರಾ ಕೇವಲ ಎರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ, ಅದು ಬಿಟ್ರೆ ಇನ್ನೇನು ಆಗಲ್ಲ. ಸೊ ಒಂದು ಒಳ್ಳೆಯ ಸಂದೇಶವನ್ನ ನೀಡಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮೂಲಕ ಕೇಳಿ.